ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಶಿವಯೋಗಿ ಶರಣ ಬಸವ ಟ್ರಸ್ಟ್ ಕಲಬುರಗಿ ಇವರ ಒಂದು ನೇತೃತ್ವದಲ್ಲಿ ವಚನ ಸಾಹಿತ್ಯದ ಪಿತಾಮಹ ಫ. ಗು. ಹಳಕಟ್ಟಿ ಅಂದರೆ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರ ಜೀವನ ಸಾಧನೆಯನ್ನ ಇವತ್ತು ಅವರ ಜನ್ಮ ದಿನೋತ್ಸವದ ಜಯಂತಿಯ ನಿಮಿತ್ತವಾಗಿ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ತಕ್ಕಂಥ ಒಂದು ಪ್ರಯತ್ನ. ಕನ್ನಡ ಸಾಹಿತ್ಯದಲ್ಲಿ ವಿಶೇಷವಾಗಿ ವಚನ ಸಾಹಿತ್ಯ, ಇವತ್ತು ವಚನ ಸಾಹಿತ್ಯ ನಮ್ಮ ಕೈಗೆ ಸಿಗಬೇಕಾದ್ರೆ ಫ. ಗು. ಹಳಕಟ್ಟಿಯವರ ಕಾರ್ಯ ಬಹುದೊಡ್ಡವಾಗಿರ್ತಕ್ಕಂಥದ್ದು. ಇವರನ್ನ ವಚನ ಸಾಹಿತ್ಯದ ಪಿತಾಮಹ ಅಂತ ಕರೀತಾರೆ. ಸಂಶೋಧಕರಾಗಿದ್ದಾರೆ, ಸಾಹಿತ್ಯ ಪ್ರಚಾರಕರಾಗಿದ್ದಾರೆ, ಸಂಪಾದಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಫ. ಗು. ಹಳಕಟ್ಟಿಯವರು ಹುಟ್ಟಿದ್ದು ಜುಲೈ 2, 1880 ಧಾರವಾಡದಲ್ಲಿ. ಅವರು ಲಿಂಗೈಕ್ಯರಾಗಿರ್ತಕ್ಕಂಥದ್ದು 29ನೇ ಜೂನ್ 1964. ಇವರ ವೃತ್ತಿಯನ್ನ ನೋಡೋದಾದ್ರೆ ಇವರೊಬ್ಬರು ಸಂಶೋಧಕರು, ಸಾಹಿತಿಗಳು, ವಕೀಲ ಅಭ್ಯಾಸವನ್ನ ಮಾಡಿ ವಿದ್ಯಾಸಂಸ್ಥೆಯ ಕಾನೂನು ಪದವಿ, ಕನ್ನಡ ಸಾಹಿತ್ಯ, ವಚನ ಸಾಹಿತ್ಯ ಹೀಗೆ ಅನೇಕ ಕಾರ್ಯಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಶ್ರೀಯುತರು. ಧಾರವಾಡದ ಕುಟುಂಬದ ಗುರುಬಸಪ್ಪ ಮತ್ತು ದಾನಾದೇವಿಯವರ ಗರ್ಭದಲ್ಲಿ ಜನಿಸಿದಂಥ ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರೂ ಕೂಡ ಪ್ರವೃತ್ತಿಯಲ್ಲಿ ಸಾಹಿತಿಗಳಾಗಿದ್ದಾರೆ ಎನ್ನುವಂಥದ್ದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಇಂಗ್ಲೆಂಡಿನ ಇತಿಹಾಸ, ಏಕನಾಥ ಸಾಧುಗಳ ಚರಿತ್ರೆ, ಫ್ರಾನ್ಸ್ ದೇಶದ ರಾಜ್ಯಕ್ರಾಂತಿ, ಸಿಕಂದರ ಬಾದಶಾಹ ಚರಿತ್ರೆ ಹೀಗೆ ಮುಂತಾದ ಕೃತಿಗಳನ್ನು ರಚಿಸಿ ಆ ಕಾಲಘಟ್ಟದಲ್ಲಿ ಸಾಕಷ್ಟು ಸಾಹಿತ್ಯಿಕವಾಗಿರ್ತಕ್ಕಂಥ ಕೊಡುಗೆಯನ್ನ ನೀಡಿರ್ತಕ್ಕಂಥ ಶ್ರೇಯಸ್ಸು ಡಾಕ್ಟರ್ ಫ. ಗು. ಹಳಕಟ್ಟಿಯವರಿಗಿದೆ. ಆಗಿನ ಪ್ರಮುಖ ಪತ್ರಿಕೆಯಾಗಿರ್ತಕ್ಕಂಥ ವಾಗ್ಭೂಷಣದಲ್ಲಿ ಹಲವಾರು ಲೇಖನಗಳನ್ನು ಬರೆದು ನಾಡಿನ ಗಮನ ಸೆಳೆದಿರ್ತಕ್ಕಂಥ ಇವರು ಹಳಕಟ್ಟಿಯವರಿಗೆ ಸಾಹಿತ್ಯ ಅಂತಂದ್ರೆ ರಕ್ತಗತವಾಗಿ ಒಲಿದು ಬಂದಿರತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಹಳಕಟ್ಟಿಯವರು ತಮ್ಮ ಹುಟ್ಟೂರು ಧಾರವಾಡದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪ್ರಾರಂಭಿಸಿ 1896ರಲ್ಲಿ ಮೆಟ್ರಿಕ್ ಅನ್ನ ಪೂರೈಸಿಕೊಂಡು ಮುಂದಿನ ಉನ್ನತ ಶಿಕ್ಷಣಕ್ಕಾಗಿ ಮುಂಬೈಗೆ ತಿರುಗಿ ಅಲ್ಲಿಯ ಸೇಂಟ್ ಜೇವಿಯರ್ ಕಾಲೇಜಿನಲ್ಲಿ ಅಧ್ಯಯನವನ್ನ ಪೂರೈಸಿಕೊಂಡಿದ್ದಾರೆ. ಕನ್ನಡ ಪುರೋಹಿತ ಆಲೂರು ವೆಂಕಟರಾಯರ್ ಇವರು ಸಹಪಾಠಿಗಳಾಗಿರ್ತಕ್ಕಂಥದ್ದು ಇವರ ಒಂದು ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿ.
ಆ ಸಂದರ್ಭದಲ್ಲಿ ಮುಂಬಯಿಯ ವಿದ್ಯಾರ್ಥಿಗಳು ಮತ್ತು ಅಲ್ಲಿನ ಜನರಲ್ಲಿದ್ದ ಗುಜರಾತಿ ಮತ್ತು ಮರಾಠಿ ಭಾಷೆಗಳ ಅಭಿಮಾನ, ಕನ್ನಡದವರಲ್ಲಿ ತಮ್ಮ ಭಾಷೆಯ ಬಗ್ಗೆ ಇದ್ದ ನಿರಭಿಮಾನ ಅವರ ಮನಸ್ಸಿನ ಮೇಲೆ ತುಂಬಾ ಪ್ರಭಾವವನ್ನ ಬೀರಿತ್ತು. ಕನ್ನಡಿಗರು ಎಚ್ಕೊಳ್ದ ಇದ್ರೆ ಕನ್ನಡ ಉದ್ಧಾರ ಆಗೋದಿಲ್ಲ. ಆ ಕ್ಷಣವೇ ಕನ್ನಡ ನಾಡು, ನುಡಿ, ಜಲ, ಸಾಹಿತ್ಯ, ಸಂಸ್ಕೃತಿಗಾಗಿ ದುಡಿಯಲು ವಿದ್ಯಾರ್ಥಿಯ ದಶೆಯಲ್ಲಿ ಸಂಕಲ್ಪ ತೊಟ್ಟಂತ ಇವರು ಕರ್ನಾಟಕದ ಏಕೀಕರಣಕ್ಕಾಗಿ ಆಗಲೇ ಹೋರಾಟದಲ್ಲಿ ನಿರತರಾಗಿರ್ತಕ್ಕಂಥ ಆಲೂರು ಇವರಿಗೆ ಸ್ಫೂರ್ತಿಯಾಗಿದ್ದರು. 1901ರಲ್ಲಿ BA ಪದವಿಯನ್ನು ಪೂರೈಸಿಕೊಂಡಿರ್ತಕ್ಕಂಥ ಹಳಕಟ್ಟಿಯವರು 1904ರಲ್ಲಿ ಕಾನೂನು ಪದವೀಧರರಾಗಿ ಬೆಳಗಾವಿಯಲ್ಲಿ ತಮ್ಮ ವಕೀಲ ವೃತ್ತಿಯನ್ನ ಪ್ರಾರಂಭಿಸ್ತಾರೆ. ಕೆಲವೇ ತಿಂಗಳಲ್ಲಿ ಕಾರಣಾಂತರಗಳಿಂದ ಬೆಳಗಾವಿಯಿಂದ ವಿಜಯಪುರಕ್ಕೆ ವಾಸ್ತವ್ಯಕ್ಕೆ ಬರ್ತಾರೆ. ಅಲ್ಲಿಂದ ವಿಜಯಪುರವನ್ನೇ ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ಅದೇ ವರ್ಷ ಅವರ ದಕ್ಷ ವಕೀಲಿ ವೃತ್ತಿ ನಡೆದ ಸರ್ಕಾರ ಅವರನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮತ್ತು ಸರ್ಕಾರಿ ಪ್ಲೇಡರ್ ಎಂದು ನೇಮಕ ಮಾಡುತ್ತೆ. ಅವರು ಅಧ್ಯಯನದಲ್ಲಿ MA ಮಾಡಿದ್ದರೂ ಪರೀಕ್ಷೆ ಕುಳಿತುಕೊಳ್ಳಲು ಸಾಧ್ಯ ಆಗಲಿಲ್ಲ. ಅದೇ ಹೊತ್ತಿಗೆ ಕರ್ನಾಟಕದ ಕೃಷಿಕ ಉದ್ಧಾರ ವೀರಶೈವ ತತ್ವಾದಕ ದಾರ್ಶನಿಕಗಳಲ್ಲಿ ಸಿರಸಂಗಿ ಲಿಂಗರಾಜರು ವೀರಶೈವ ಮಹಾಸಭಾದ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಅವರ ವಿಚಾರಧಾರೆಯನ್ನು ಕೇಳಿ ಫಕೀರಪ್ಪನವರ ಮನಸ್ಸು ಸಾಕಷ್ಟು ಗಟ್ಟಿಗೊಂಡಿತ್ತು. ಅಂದಿನ ಸಿರಿಗೇರಿಯ ತರಳಬಾಳು ಜಗದ್ಗುರುಗಳಾಗಿರುವ ಶ್ರೀ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳು ದಾವಣಗೆರೆಯಲ್ಲಿ ನಡೆದ ತರಳು ಹುಣ್ಣಿಮೆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡ್ತಾರೆ. ಅವರು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಎಂಬಂತೆ ಅನೇಕ ರೀತಿಯಾಗಿರ್ತಕ್ಕಂಥ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಹಳ್ಳಿ ಹಳ್ಳಿಗೆ ಹೋಗಿ ಸೈಕಲ್ ಅನ್ನ ತುಳಿದುಕೊಂಡು ಮನೆ ಮನೆಗೆ ತಿರುಗಿ ವಚನಗಳನ್ನ, ಓಲೆಗರೆಗಳನ್ನ, ತಾಳೆಗರಿ ಪತ್ರಗಳನ್ನ, ಕೈ ಬರಹಗಳ ಹಸ್ತಪ್ರತಿಯನ್ನ ಸಂಗ್ರಹಿಸಿ ಶ್ರಮ ಪಡ್ತಾರೆ. ಅದಕ್ಕಾಗಿ ಆರ್ಥಿಕ ವೆಚ್ಚ ಹೆಚ್ಚಾಗಿ KCC ಬ್ಯಾಂಕ್ನಲ್ಲಿ ಸಾಲ ತೀರಿಸಲಾಗದೆ ಮನೆ ಜಪ್ತಿಗೆ ಬಂದ ವಿಷಯ ಪರಮ ಪೂಜ್ಯರು ಮಠದಲ್ಲಿ ಬಂಗಾರದ ಪದಕವನ್ನು ತರಿಸಿ ಅಂದಿನ ಕಾರ್ಯಕ್ರಮವನ್ನು ಮುಗಿಯುವುದರೊಳಗಾಗಿ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರನ್ನ ಸನ್ಮಾನಿಸಿ, ಮಠ ಕೊಟ್ಟದ್ದು ಎಂದು ಬಂಗಾರದ ಪದಕವನ್ನ ಹಾಗೆ ಇಟ್ಕೊಳ್ಬೇಡಿ, ಇದನ್ನ ಮಾರಿ ನಿಮ್ಮ ಸಾಲವನ್ನ ತೀರಿಸಿ ಋಣಮುಕ್ತರಾಗಿ ಶರಣ ಸಾಹಿತ್ಯ ಸೇವಕರು, ಸಾಧಕರು ಸಾಲಗಾರರಾಗಿ ಸಾಯಬಾರದು ಎಂದು ಆಶೀರ್ವಾದವನ್ನು ನೀಡಿರತಕ್ಕಂಥದ್ದು. ಒಂದು ರಾಷ್ಟ್ರದ ಅಥವಾ ಜನಾಂಗದ ಸತ್ವವನ್ನ ಅರಿಯಬೇಕಾದ್ರೆ ಅಲ್ಲಿಯ ಜನತೆಯ ದೇಹ ಬಲದಿಂದಲ್ಲ, ಆತ್ಮಬಲದಿಂದ ಎಂಬುದನ್ನ ನಾವು ಎಂದಿಗೂ ಮರೆಯಬಾರದು. ಈ ದೃಷ್ಟಿಯಿಂದ ಈ ಸಲದ ಸಮಾರಂಭಕ್ಕೆ ಹೆಚ್ಚಿನ ಕಳೆ ಇರುವುದರಿಂದ ಉತ್ತಮ ವ್ಯಕ್ತಿಗಳ ಬಗ್ಗೆ ನಮ್ಮ ಹಾರ್ದಿಕ ವಿಶ್ವಾಸವನ್ನ ವ್ಯಕ್ತಪಡಿಸಿದರೆ ನಾವು ಕೃತಾರ್ಥರಾಗ್ತೇವೆ, ನಾವು ಮಾಡಿರ್ತಕ್ಕಂಥ ಕಾರ್ಯ ಶ್ಲಾಘನೀಯವಾಗತ್ತೆ ಎನ್ನುವಂತ ವಿಚಾರದಲ್ಲಿ ವಚನಶಾಸ್ತ್ರ ಪಿತಾಮಹ ಎಂದು ಪ್ರಸಿದ್ಧಿ ಪಡೆದಿರುವ ಪರಮ ಪುರುಷರು ಶ್ರೀ ಫ. ಗು. ಹಳಕಟ್ಟಿಯವರು ಶರಣರ ವಿಶ್ವಮಾನ್ಯವಾಗಿರ್ತಕ್ಕಂಥ ಸಾಹಿತ್ಯ. ಫ. ಗು. ಹಳಕಟ್ಟಿಯವರು ಇಲ್ಲದೆ ಇದ್ರೆ ಅದೊಂದು ಅಜ್ಜಿಯ ಕಥೆಯಂತಾಗಿ ಅನಾಗರಿಕತೆಯ ಕಟ್ಟುಕತೆಯಾಗಿ ಪರಿಣಮಿಸ್ತಾ ಇತ್ತು ಎಂದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ.
ಈ 20ನೆಯ ಶತಮಾನದಲ್ಲಿ ಶ್ರೀಮಾನ್ ಹಳಕಟ್ಟಿಯವರು ಶರಣ ಸಾಹಿತ್ಯ ಸೇವೆ ಪತಿತಾತ್ಮಕವನ್ನ ಹಿಡಿದು ಮೇಲೆತ್ತಲು ವಿಶ್ವದಲ್ಲಿ ಸರ್ವ ಸಮರ್ಥವಾಗಿರ್ತಕ್ಕಂಥ, ಸರ್ವ ಸಮಂಜಸವಾಗಿರ್ತಕ್ಕಂಥ, ಸರ್ವ ಪ್ರಿಯವಾಗಿರ್ತಕ್ಕಂಥ ಸಾಹಿತ್ಯ ಒಂದಿದ್ದರೆ ಅದೇ ಶರಣ ಸಾಹಿತ್ಯ ಎಂದು ನಮಗೆ ಖಚಿತವಾದ ಅಭಿಪ್ರಾಯ. ಒಂದೆಡೆ ವಕೀಲ ವೃತ್ತಿ, ಅಪಾರವಾಗಿರ್ತಕ್ಕಂಥ ಕಾನೂನು ಜ್ಞಾನ, ಆ ಭಾಗದ ಪ್ರಸಿದ್ಧ ವಕೀಲರಾಗಿ ರೂಪುಗೊಂಡ ಇವರು ತಮ್ಮ ಜನಪ್ರಿಯತೆಯಿಂದಲೇ 1905ರಲ್ಲಿ ವಿಜಯಪುರದ ನಗರಸಭೆಯ ಶಾಲಾ ಕಾರ್ಯನಿರ್ವಾಹಕ ಮಂಡಳಿಯ ಸಭಾಧ್ಯಕ್ಷರಾಗಿ ಮತ್ತು ಜಿಲ್ಲಾ ಗ್ರಾಮಾಂತರ ಅಭಿವೃದ್ಧಿಯ ಮಂಡಳಿಯ ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾರೆ. ಮುಂದೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಯೂ ಆಗಿ ಆಯ್ಕೆಗೊಳ್ತಾರೆ. ನಂತರದ ದಿನಗಳಲ್ಲಿ ಮುಂಬೈ ವಿಧಾನ ಪರಿಷತ್ತಿನ ಸದಸ್ಯರಾಗಿ ತಮ್ಮ ಶಾಸನಬದ್ಧ ಅಧಿಕಾರದಿಂದ ಕನ್ನಡವನ್ನ ಗಟ್ಟಿಗೊಳಿಸಲು, ಪುಷ್ಟಿಗೊಳಿಸಲು, ಒಟ್ಟಾರೆ ಸಮೃದ್ಧವಾಗಿ ಕನ್ನಡ ಕಟ್ಟಲು ಪ್ರಾಮಾಣಿಕವಾಗಿ ದುಡಿದು ಅಜರಾಮರವಾಗಿರ್ತಕ್ಕಂಥ ಕೆಲಸ ಇವ್ರದಾಗತ್ತೆ. ನಂತರ 1920ರ ಹೊತ್ತಿಗಾಗಲೇ 1000 ಕಟ್ಟು ಸಂಗ್ರಹ ಆಗಿತ್ತು. ಫಕೀರಪ್ಪನವರು ಹಗಲಿರುಳು ಶ್ರಮವಹಿಸಿ ಮಾಡಿದ ಸಂಶೋಧನೆ ಮೂಲಕ ವಚನಶಾಸ್ತ್ರ ಪ್ರಸಾರ ಭಾಗ 1 ಗ್ರಂಥ ಪ್ರಕಟ ಆಯಿತು. ಇನ್ನೇನು ಹೇಗಾದರೂ ಮಾಡಿ ಅದನ್ನ ಹೊರ ಹಾಕಬೇಕು ಎಂಬ ಸಂಕಲ್ಪದೊಂದಿಗೆ ಮಂಗಳೂರಿನ ಬಾಸೆಲ್ ಮಿಷನ್ ಪ್ರೆಸಸ್ಗೆ 500 ರೂಗಳಿಂದ ಹಸ್ತಪ್ರತಿಯನ್ನು ಕೊಟ್ಟು ಕಳಿಸ್ತಾರೆ. 1925ರಲ್ಲಿ ತಮ್ಮ ಸ್ವಂತ ಮನೆಯನ್ನು ಮಾರಿ ಹಿತಚಿಂತಕ ಎಂಬ ಮುದ್ರಾಲಯವನ್ನ ಪ್ರಾರಂಭಿಸ್ತಾರೆ. ಇದು ಇವರು ವಚನ ಸಾಹಿತ್ಯವನ್ನ ಪ್ರಚಾರ ಮತ್ತು ಪ್ರಸಾರ ಮಾಡಲಿಕ್ಕೆ ತೊಟ್ಟ ಪರಿಶ್ರಮನೆ ಅಂತ ಹೇಳ್ಬೋದು. ಆನಂತರದಲ್ಲಿ ಹಳಕಟ್ಟಿಯವರು ತಾಳೆಗರಗಳನ್ನ ಸಂಗ್ರಹಿಸುವುದಕ್ಕೆ ಮೊದಲು ಕವಿಚರಿತಕಾರರು ಗುರುತಿಸಿದ್ದು ಕೇವಲ 50 ವಚನಗಳನ್ನ ಮಾತ್ರ. ಫ. ಗು. ಹಳಕಟ್ಟಿಯವರು ತಮ್ಮ ಸಂಶೋಧನೆಯ ಮೂಲಕ 250ಕ್ಕೂ ಹೆಚ್ಚು ವಚನಕಾರರನ್ನ ಬೆಳಕಿಗೆ ತಂದರು. ಜೊತೆಗೆ ಹರಿಹರನ 42 ರಗಳೆಗಳನ್ನ ಸಂಶೋಧಿಸಿ ಪ್ರಕಟಿಸಿದ ಸಾಧನೆ ಹಳಕಟ್ಟಿಯವರಿಗೆ ಸಲ್ಲತ್ತೆ. ಮುಂದೆ 1923ರಲ್ಲಿ ವಚನ ಧರ್ಮ ಸಾರ ಎಂಬ ಪ್ರವಚನ ಪ್ರಾರಂಭ ಆಯಿತು. ಅನಂತರದಲ್ಲಿ 1925ರಲ್ಲಿ ಇವರು ಮನೆಯನ್ನು ಮಾರಿ ಹಿತಚಿಂತಕ ಮುದ್ರಣಾಲಯವನ್ನು ಸ್ಥಾಪಿಸ್ತಾರೆ. ಹಗಲಿರುಳು ಮುದ್ರಿಸಿದ ಪ್ರತಿ ಅಧ್ಯಯನವನ್ನು ಮಾಡಿ ತಿದ್ದಿ ತೀಡಿ ಮುದ್ರಣಕ್ಕೆ ಅಣಿಗೊಳಿಸುವಂತಹ ಕಾರ್ಯ ಕೈಗೊಳ್ತಾರೆ. ಕರ್ನಾಟಕದ ಇತಿಹಾಸದಲ್ಲಿಯೇ ಸಂಶೋಧನೆ ಪ್ರಕಟಿಸಲು ಒಂದು ಮುದ್ರಣಾಲಯ ಹಾಕಿದ ಉದಾಹರಣೆ ಇಲ್ಲ. ಅಂತಹ ಮುಂದಾಲೋಚನೆ, ತೀಕ್ಷ್ಣ ಬುದ್ಧಿ, ಚಿಂತನೆ ಹಳಕಟ್ಟಿಯವರದಾಗಿತ್ತು. ಪತ್ರಿಕಾ ಮಾಧ್ಯಮದಿಂದ ಏಕಕಾಲಕ್ಕೆ 2 ಪತ್ರಿಕೆಗಳನ್ನು ಸಂಪಾದಿಸಿ ಪ್ರಕಟಿಸಿ ಜನಸಮೂಹದ ಜವಾಬ್ದಾರಿಯನ್ನು ತಿಳಿಸುವ ಕಾರ್ಯಕ್ಕೆ ಕೈ ಹಾಕ್ತಾರೆ. ಅನಂತರದಲ್ಲಿ 1926ರಲ್ಲಿ ಆರಂಭಿಸಿದ ಶಿವಾನುಭವ ಮಾಸಿಕ ಪತ್ರಿಕೆ 35 ವರ್ಷಗಳ ನಿರಂತರವಾಗಿ ನಡೆದ ಕನ್ನಡ ಪತ್ರಿಕೆ ಎಂಬ ಹೆಗ್ಗಳಿಕೆಗೆ ಪಾತ್ರ ಆಯಿತು. ಮುಂದೆ 27ರಲ್ಲಿ ನವಕರ್ನಾಟಕ ಎಂಬ ವಾರಪತ್ರಿಕೆಯನ್ನು ಆರಂಭಿಸ್ತಾರೆ. ಹಳಕಟ್ಟಿಯವರು ಸಂಪಾದಿಸಿ ಪ್ರಕಟಿಸಿದ ವಚನ ಸಾಹಿತ್ಯ ಸಾರ ಅಂತೂ ಅಪೂರ್ವವಾಗಿರ್ತಕ್ಕಂಥ ವಚನಗಳುಳ್ಳ ಒಂದು ಅದ್ಭುತ ಕೃತಿಯಾಗಿ ಹೊರಹೊಮ್ಮತ್ತೆ. ಶೂನ್ಯ ಸಂಪಾದನೆ, ಶಿವಾನುಭವ, ಕೃಷಿ ವಿಜ್ಞಾನ, ಪ್ರಭುದೇವರ ವಚನಗಳು, ಹರಿಹರನ ರಗಳೆ, ಪ್ರದೀಪಿಕೆ, ಶಬ್ದಕೋಶ, ಆದಿಶಕ್ತಿ ಪುರಾಣ ಹೀಗೆ ಮುಂತಾದ ಇವರು ಪ್ರಮುಖ ಕೃತಿಗಳನ್ನ ರಚನೆ ಮಾಡ್ತಾರೆ. ಮುಂದೆ ಪತ್ರಿಕೋದ್ಯಮದಲ್ಲಿಯೂ ಕೂಡ ಅವರು ಅಪಾರವಾಗಿರ್ತಕ್ಕಂಥ ಆಸಕ್ತಿಯನ್ನು ಹೊಂದಿರತಕ್ಕಂಥ ಹಳಕಟ್ಟಿಯವರು ಮುಂದೆ 1926ರಲ್ಲಿ ಸಂಶೋಧನೆಗೆ ಮೀಸಲಾಗಿರ್ತಕ್ಕಂಥ ಶಿವಾನುಭವ ಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಇದನ್ನ ಸತತವಾಗಿ ನಡೆಸಿಕೊಂಡು ಬಂದು ಇವರು 1950ರಲ್ಲಿ ಇದರ ಬೆಳ್ಳಿ ಹಬ್ಬವನ್ನ ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡಿರ್ತಕ್ಕಂಥ ಇತಿಹಾಸವನ್ನ ನಾವು ಕಾಣ್ತೇವೆ. ಮುಂದೆ 27ರಲ್ಲಿ ನವಕರ್ನಾಟಕ ಎಂಬ ವಾರಪತ್ರಿಕೆಯನ್ನು ಕೂಡ ಸಂಪಾದಿಸ್ತಾರೆ. ಸಂಪಾದಕ ಹಾಗೂ ಪ್ರಕಾಶಕ ಹಾಗೂ ಮುದ್ರಾಕರಾಗಿ ಹಳಕಟ್ಟಿಯವರು ಪತ್ರಿಕಾ ರಂಗದಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಗುರುತರವಾಗಿರ್ತಕ್ಕಂಥದ್ದು. ಅನೇಕ ಸಂಘ ಸಂಸ್ಥೆಗಳನ್ನು ಕೂಡ ಸ್ಥಾಪಿಸ್ತಾರೆ. ಅತ್ಯಂತ ದೂರದೃಷ್ಟಿ ಉಳ್ಳಿರ್ತಕ್ಕಂತಹ ಹಳಕಟ್ಟಿಯವರು ಸಾಹಿತ್ಯ ಮತ್ತು ಪತ್ರಿಕೋದ್ಯಮದ ಜೊತೆ ಜೊತೆಗೆ ಸಂಘಟನೆ, ಬ್ಯಾಂಕಿಂಗ್, ಕೃಷಿ, ನೇಕಾರಿಕೆ, ಸಹಕಾರ ಹೀಗೆ ಎಲ್ಲದರಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿರ್ತಕ್ಕಂಥ ವಿಚಾರವನ್ನ ನಾವು ನೋಡ್ತೇವೆ. ಮುಂದೆ 1910ರಲ್ಲಿ ವಿಜಯಪುರ ಲಿಂಗಾಯತ ವಿದ್ಯಾವರ್ಧಕ ಸಂಘ, ಅದನ್ನೇ ಇವತ್ತು BLDE ಎನ್ನುವಂತ ಒಂದು ಶಿಕ್ಷಣ ಸಂಸ್ಥೆ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಮುಂದೆ 1902ರಲ್ಲಿ ಸಿದ್ದೇಶ್ವರ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅನ್ನ ಸ್ಥಾಪಿಸ್ತಾರೆ. ಗ್ರಾಮೀಣಾಭಿವೃದ್ಧಿ ಸಂಘವನ್ನ ಸ್ಥಾಪಿಸ್ತಾರೆ. ಒಕ್ಕಲತನ ಸಹಕಾರಿ ಸಂಘವನ್ನ ಸ್ಥಾಪಿಸ್ತಾರೆ. ನೇಕಾರರ ಸಂಘವನ್ನ ಸ್ಥಾಪನೆ ಮಾಡ್ತಾರೆ. ಹತ್ತಿ ಮಾರಾಟ ಸಂಘ ಸೇರಿದಂತೆ ಅನೇಕ ಸಹಕಾರಿ ಸಂಘಗಳನ್ನ ಸ್ಥಾಪಿಸಿ ತನ್ಮೂಲಕ ಒಟ್ಟಾರೆಯಾಗಿ ಸಮಾಜಾಭಿವೃದ್ಧಿಗಾಗಿ ದುಡಿದ ಅಪರೂಪ ವ್ಯಕ್ತಿ ಅಂತಂದ್ರೆ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯ ಸ್ಥಾಪನೆಯಲ್ಲಿಯೂ ಕೂಡ ಇವರ ಮಹತ್ತರವಾಗಿರ್ತಕ್ಕಂಥ ಹೆಜ್ಜೆ ಗುರುತುಗಳನ್ನ ನಾವು ಕಾಣಬಹುದು. ಇವರು ಸಂಸ್ಥಾಪಿಸಿದ BLE ಸಂಸ್ಥೆ ಹಲವು ವರ್ಷಗಳ ಹಿಂದೆ 30 ಲಕ್ಷ ರೂಪಾಯಿಗಳನ್ನು ವೆಚ್ಚದಲ್ಲಿ ಕಟ್ಟಿರುವ ಸಮಗ್ರ ಸಾಹಿತ್ಯವನ್ನ 15 ಸಂಪುಟಗಳಲ್ಲಿ ಪ್ರಕಟಿಸಿದ. ಇವರೆಲ್ಲ ಕಾರ್ಯಗಳನ್ನ ಮನಗಂಡು ಅನೇಕ ಗೌರವ ಪುರಸ್ಕಾರಗಳು ಬಂದಿರತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. 1920ರಲ್ಲಿ ಮುಂಬೈನಲ್ಲಿ ನಡೆದಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯತ್ವವನ್ನು ಹೊಂದ್ತಾರೆ. 1928ರಲ್ಲಿ ಜರುಗಿದ ಮೂರನೇ ಕರ್ನಾಟಕ ಏಕೀಕರಣ ಪರಿಷತ್ತಿನ ಅಧ್ಯಕ್ಷರಾಗಿರ್ತಾರೆ. ಮುಂದೆ 1931ರಲ್ಲಿ ಮುಂಬೈ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿ, 1933ರಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಅನಂತರದಲ್ಲಿ 1956ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರತಿಷ್ಠಿತ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ಪುರಸ್ಕಾರಕ್ಕೆ ಭಾಜನರಾಗ್ತಾರೆ. ಮುಂದೆ 1926ರಲ್ಲಿ ನಡೆದ 12ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಗೊಳ್ತಾರೆ. ಭಾರತ ಸರ್ಕಾರ ರಾವ್ ಬಹದ್ದೂರ್ ಪದವಿ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಇಂತಹ ಪ್ರಚಂಡ ಸಾಧಕ ಹಳಕಟ್ಟಿಯವರು ಮುಂದೆ 29/6/1964ರಲ್ಲಿ ನಮ್ಮ ನಗಲಿ ಲಿಂಗೈಕ್ಯರಾಗ್ತಾರೆ. ಇವರ ಮಾಡಿರುವಂತಹ ಸಾಹಿತ್ಯ ಸೇವೆ, ಸಾಧನೆ, ತ್ಯಾಗ, ಕಟ್ಟಿ ಬೆಳೆಸಿರ್ತಕ್ಕಂಥ ಸಂಸ್ಥೆಗಳು ಎಲ್ಲಕ್ಕಿಂತಲೂ ಮಿಗಿಲಾಗಿ ವಚನ ಸಾಹಿತ್ಯ ಕ್ಷೇತ್ರ ಇವರ ಹೆಸರನ್ನು ಅಜರಾಮರಗೊಳಿಸಿದೆ ಎನ್ನುವಂತ ವಿಚಾರವನ್ನ ನಾವು ನೋಡ್ತಾ ಇದ್ದೇವೆ. ಹಳಕಟ್ಟಿಯವರು ಬಸವಣ್ಣನವರ ವಚನಗಳನ್ನ ಇಂಗ್ಲಿಷ್ಗೆ ಅನುವಾದಿಸಿ ಇಂಗ್ಲೆಂಡಿನ ಆಂಕ್ವಿಟರಿಯಲ್ಲಿ ಪ್ರಕಟಗೊಳಿಸಿದ್ರೆ. ಅಷ್ಟೇ ಅಲ್ಲದೆ ವಚನಗಳ ಗಾಯನಕ್ಕೂ ವ್ಯವಸ್ಥೆಯನ್ನು ಮಾಡಿದ್ದಲ್ಲದೆ ಶ್ರೇಷ್ಠ ಸಂಗೀತಗಾರರನ್ನು ವಚನ ಗಾಯನ ರೆಕಾರ್ಡಿಂಗ್ ಆಗಿ ಮುಂಬೈವರೆಗೆ ಕಳಿಸಿರ್ತಕ್ಕಂಥ ಒಂದು ಹಿನ್ನೆಲೆಯನ್ನ ನೋಡಬಹುದು. ಹೀಗೆ ವಚನ ಸಾಹಿತ್ಯದ ಪ್ರಚಾರ ಪ್ರಸಾರ ಕಾರ್ಯಗಳನ್ನ ಕೈಗೊಂಡು ಅವರನ್ನ ವಚನ ಸಾಹಿತ್ಯದ ಪಿತಾಮಹ, ವಚನ ಪಿತಾಮಹ ಎಂದು ಕರೆದಿರುವುದು ಅತ್ಯಂತ ಉಚಿತವಾಗಿರ್ತಕ್ಕಂಥದ್ದು. ಇವರ ನೆನಪಿಗಾಗಿ ವಿಜಯಪುರ BLD ಸಂಸ್ಥೆಯು ಡಾಕ್ಟರ್ ಫ. ಗು. ಹಳಕಟ್ಟಿಯವರು ನಿರ್ಮಿಸಿರ್ತಕ್ಕಂಥ ಅವರ ಹೆಸರ ಮೇಲೆ ಡಾಕ್ಟರ್ ಫ. ಗು. ಹಳಕಟ್ಟಿ ಸ್ಮಾರಕ ಭವನವನ್ನ ನಿರ್ಮಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಧನ್ಯವಾದಗಳು. ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೆ ಒಂದು ಉತ್ತಮ ವಿಚಾರವನ್ನ ಇಟ್ಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಶರಣು ಶರಣಾರ್ಥಿಗಳು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು.